ಕರ್ನಾಟಕದ ಡಿಜಿಪಿ ಅಂಡ್ ಐಜಿಪಿ ಡಾಕ್ಟರ್ ಅಲೋಕ್ ಕುಮಾರ್ ಅವರೇ ಆ ಸಾವಿರ ವಿಡಿಯೋ ಕಾಲ್ಸ್ ಅಲ್ಲೂ ನಮಗೆ ಅವ್ರು ಹೇಳಿದ್ದು ನಮ್ಮ ಚಿನ್ನ ನಮ್ಮ ವಸ್ತ್ರಾಭರಣ ಕಳ್ತನ ಆಗಿದೆ ಪೊಲೀಸರೇ ಕಳ್ತನ ಮಾಡಿಸಿದ್ದಾರೆ ಆದ್ರೆ ನಾವು ಅವರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ ಕರ್ನಾಟಕದ ಡಿಜಿಪಿ ಅಂಡ್ ಐ ಜಿ ಪಿ ಡಾಕ್ಟರ್ ಅಲೋಕ್ ಕುಮಾರ್ ಅವರೇ ಕರ್ನಾಟಕದ ಪೊಲೀಸರು ಅವರೇ ಕಳ್ಳರನ್ನು ಬಿಟ್ಟು ಕಳ್ಳತನ ಮಾಡಿಸಿ ಲೂಟಿ ಮಾಡೋ ಅಂತ ಯೂನಿಫಾರ್ಮ್ ಹಾಕ್ಕೊಂಡು ಲೂಟಿ ಮಾಡೋ ಅಂತ ಅದು ಭ್ರಷ್ಟಾಚಾರ ಅಂತೇಳಿದ್ರೆ ತುಂಬ ಕಮ್ಮಿ ಆಗುತ್ತೆ ದೇ ಹ್ ಬಿಕಮ್ ಡಕಾಯ್ಟ್ಸ್ ಅಂತ ಸೊ ಇದನ್ನು ಎತ್ತಿ ಹಿಡಿದು ಕಳೆದ ಒಂದು ವಾರದಲ್ಲಿ ನಾವು ಒಂದಷ್ಟು ವಿಡಿಯೋಗಳನ್ನು ಅಲಾಂಗ್ ವಿತ್ ದ ಪ್ರೂಫು ಕರ್ನಾಟಕದ ಜನರ ಮುಂದೆ ತಂದಿಟ್ವಿ ನಮಗೆ ಅದನ್ನು ನೋಡಿದ ನಿಮ್ಮ ಏಳು ರೇಂಜ್ಗಳು ಕರ್ನಾಟಕದ ಏಳು ರೇಂಜ್ಗಳಲ್ಲಿರುವ ಒಂಬೈನೂರು ಆರು ಪೊಲೀಸ್ ಠಾಣೆಗಳಿಂದ ನಮಗೆ ಬಂದಂಥ ಒಟ್ಟು ಕಾಲ್ಸ್ ಹಾಗೂ ವಿಡಿಯೋ ಕಾಲ್ಸ್ ವಿತ್ ರೆಕಾರ್ಡ್ಸು ಸುಮಾರು ಸಾವಿರ ವಿಡಿಯೋ ಕಾಲ್ಸ್ ಬಂದಿದೆ ಆ ಸಾವಿರ ವಿಡಿಯೋ ಕಾಲ್ಸಲ್ಲೂ ನಮಗೆ ಅವರು ಹೇಳಿದ್ದು ನಮ್ಮ ಚಿನ್ನ ನಮ್ಮ ವಸ್ತ್ರಾಭರಣ ಕಳ್ತನ ಆಗಿದೆ ಅದನ್ನು ಲೋಕಲ್ ಪೊಲೀಸವರೇ ಕಳ್ತನ ಮಾಡಿಸಿದ್ದಾರೆ ಆದರೆ ನಾವು ಅವರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ ಹಾಗಾಗಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ ಯಾಕಂದರೆ ನೀವು ಕಳೆದ ಎರಡು ಮೂರು ದಿವಸದಿಂದ ಒಂದು ವಾರದಿಂದ ಪೊಲೀಸರ ಭ್ರಷ್ಟಾಚಾರ ಮತ್ತು ಅವರೇ ಬಿಟ್ಟು ಕಳ್ಳತನ ಮಾಡಿಸ್ತಾರ ವಿಚಾರವಾಗಿ ನಾವು ಒಂದಷ್ಟು ನೋಡಿದ್ರೆ ನಮಗೂ ನಿಮಗೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು ಸೊ ನಾವು ಶೇರ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಇವತ್ತಿಗೆ ನಮಗೆ ನಾಲ್ಕು ದಿವಸ ಆಯಿತು ಡಾಕ್ಟರ್ ಅಲೋಕ್ ಮೋಹನ್ ಅವರೇ ನಮ್ಮ ಬಳಿ ಒಟ್ಟು ಸಾವಿರಕ್ಕೂ ಹೆಚ್ಚು ವಿಡಿಯೋ ಇದೆ ಅದರಿಂದ ನಮಗೆ ಅನಲೈಸೇಷನ್ ಮಾಡಿದ್ದೀವಿ ಒಂದು ತಿಂಗಳಿಗೆ ನಿಮ್ಮ ಪೊಲೀಸರು ಒಂಬೈನೂರು ಆರು ಪೊಲೀಸ್ ಠಾಣೆಯಿಂದ ಕಲೆಕ್ಟ್ ಮಾಡುವ ಮೊತ್ತ ಅಂದಾಜು ಮೊತ್ತ ಲಂಚ ಸುಮಾರು ಏಳು ಸಾವಿರ ಕೋಟಿ ಏಳು ಸಾವಿರ ಕೋಟಿ ಲಂಚ್ ಟಿವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ